ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನೀವು ಇಂದು ಒಂದು ಅತ್ಯಂತ ರೋಚಕ ಮತ್ತು ವಿವಾದಾಸ್ಪದ ವಿಷಯಕ್ಕೆ ಸಿದ್ಧರಾಗಿದ್ದೀರಾ? ಕೇಳಿ, ಮೆಕ್ಕಾದಲ್ಲಿರುವ ಪವಿತ್ರ ಕಾಬಾದ ಒಳಗೆ ನಿಜವಾಗಿಯೂ ಶಿವಲಿಂಗವಿದೆಯಾ? ಮುಸ್ಲಿಮರು ಶಿವನನ್ನು ಬಂಧಿಸಿ ಮುಚ್ಚಿಹಾಕಿ ಅದರ ಮೇಲೆ Kaaba ಕಟ್ಟಿದ್ದಾರಾ? ಹಿಂದೂಗಳು ಅಲ್ಲಿಗೆ ಹೋಗಿ ನೀರು ಹಾಕಿದರೆ ಶಿವನು ಬಿಡುಗಡೆಯಾಗುತ್ತಾನೆ ಎಂದು ಮುಸ್ಲಿಮರು ಭಯಪಡುತ್ತಾರಾ? ಇದೆಲ್ಲ ನಿಜವೇ ಅಥವಾ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಹರಡುವ ಸುಳ್ಳು ಸುದ್ದಿಗಳೇ? ಇಂದಿನ ಈ ವಿಡಿಯೋದಲ್ಲಿ ನಾವು ಈ ಎಲ್ಲ ರಹಸ್ಯಗಳನ್ನು ತೆರೆಯುತ್ತೇವೆ, ನಿಜವಾದ ಇತಿಹಾಸವನ್ನು ತಿಳಿಸುತ್ತೇವೆ ಮತ್ತು ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೇವೆ. ಆದ್ದರಿಂದ ಇದೀಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ, ಏಕೆಂದರೆ ಈ ವಿಡಿಯೋ ಮುಗಿಯುವವರೆಗೆ ನೀವು ಕಣ್ಣು ತೆಗೆಯಲಾರಿರಿ. ಒಂದು ವೇಳೆ ನೀವು ಈ ರಹಸ್ಯ ತಿಳಿದುಕೊಂಡ ನಂತರ ಶಾಕ್ ಆಗ್ತೀರಿ. ಆದ್ದರಿಂದ ಫುಲ್ ವಿಡಿಯೋ ನೋಡಿ ಮಾತ್ರ ಹೇಳಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ. ಸರಿ, ಈಗ ನೇರವಾಗಿ ಒಳಗೆ ಹೋಗೋಣ. ನೀವು ಎಂದಾದರೂ ಯೋಚಿಸಿದ್ದೀರಾ, ವಿಶ್ವದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದಾದ ಮೆಕ್ಕಾದ ಕಾಬಾದ ಒಳಗೆ ನಿಜಕ್ಕೂ ಏನಿದೆ? ಅಲ್ಲಿ ಶಿವಲಿಂಗವನ್ನು ಮುಚ್ಚಿಹಾಕಿದ್ದಾರಾ? ಇಲ್ಲದಿದ್ದರೆ ಏಕೆ ಹಿಂದೂಗಳು, ಸಿಖ್, ಕ್ರಿಶ್ಚಿಯನ್, ಬೌದ್ಧರನ್ನು ಅಲ್ಲಿಗೆ ಬಿಡುವುದಿಲ್ಲ? ಇದರ ಹಿಂದೆ ಏನು ರಹಸ್ಯ ಅಡಗಿದೆ? ಇನ್ನೊಂದು ಪ್ರಶ್ನೆ, ಪ್ರವಾದಿ ಮಹಮ್ಮದ್ ಅವರು ಕಾಬಾದ ಸುತ್ತಲೂ ಇದ್ದ ಮುನ್ನೂರಕ್ಕಿಂತ ಹೆಚ್ಚು ಮೂರ್ತಿಗಳನ್ನು ಕೆಡವಿದರು ಎಂದು ಕೇಳಿದ್ದೀರಾ? ಆ ಮೂರ್ತಿಗಳಲ್ಲಿ ಶಿವಲಿಂಗವೂ ಇತ್ತಾ? ಇಲ್ಲವೇ ಇದೆಲ್ಲ ಕೇವಲ ಧರ್ಮಗಳ ನಡುವಿನ ಶತ್ರುತ್ವ ಹುಟ್ಟಿಸಲು ಹಬ್ಬಿಸುವ ಸುಳ್ಳುಗಳೇ? ಈ ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ಇನ್ನಷ್ಟು ಕಾಯಬೇಡಿ, ನಾವು ಒಂದೊಂದಾಗಿ ತಿಳಿಸುತ್ತೇವೆ. ಮೊದಲು ಮೆಕ್ಕಾ ಮತ್ತು ಮದೀನಾ ಎಲ್ಲಿದೆ ಎಂದು ತಿಳಿಯೋಣ. ಇವು ಸೌದಿ ಅರೇಬಿಯಾದಲ್ಲಿವೆ, ಒಂದು ಸಂಪೂರ್ಣ ಇಸ್ಲಾಮಿಕ್ ದೇಶ. ಈ ದೇಶದಲ್ಲಿ ಪೆಟ್ರೋಲಿಯಂ ಅತ್ಯಧಿಕವಾಗಿ ಸಿಗುತ್ತದೆ. ನಮ್ಮ ದೇಶದಲ್ಲಿ ನೀರು ಹೇಗೋ ಹಾಗೆಯೇ ಅಲ್ಲಿ ಪೆಟ್ರೋಲ್ ಸಿಗುತ್ತದೆ. ಇದರಿಂದ ಸೌದಿ ವಿಶ್ವದ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಒಂದಾಗಿದೆ. ಅಂತಹ ದೇಶದಲ್ಲೇ ಮೆಕ್ಕಾ ಮತ್ತು ಮದೀನಾ ಇವೆ. ಇದು ಮುಸ್ಲಿಮರಿಗೆ ಅತ್ಯಂತ ಪವಿತ್ರ ಸ್ಥಳಗಳು. ಇಸ್ಲಾಮಿಕ್ ನಂಬಿಕೆಯ ಪ್ರಕಾರ ಕಾಬಾವನ್ನು ಪ್ರವಾದಿ ಇಬ್ರಾಹಿಂ ಅಥವಾ ಅಬ್ರಹಾಂ ಮತ್ತು ಅವರ ಪುತ್ರ ಇಸ್ಮಾಯಿಲ್ ನಿರ್ಮಿಸಿದರು. ಇದು ಅಲ್ಲಾಹನ ಮನೆ ಎಂದು ಹೇಳಲಾಗುತ್ತದೆ. ಆದರೆ ಇದಕ್ಕೂ ಮುಂಚೆ ಏನಾಗಿತ್ತು? ಕಾಲಕ್ರಮೇಣ ಜನರು ಅಲ್ಲಿ ಮೂರ್ತಿಪೂಜೆ ಆರಂಭಿಸಿದರು. ವ್ಯಾಪಾರಿಗಳು ಬೇರೆ ಬೇರೆ ದೇಶಗಳಿಂದ ಬಂದು ಮೂರ್ತಿಗಳು, ಶಿಲೆಗಳನ್ನು ತಂದು ಕಾಬಾದ ಸುತ್ತಲೂ ಇಟ್ಟು ಪ್ರಾರ್ಥಿಸುತ್ತಿದ್ದರು. ಕೆಲವೇ ವರ್ಷಗಳಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಮೂರ್ತಿಗಳು ಅಲ್ಲಿ ಸೇರಿದವು. ಆ ಮೂರ್ತಿಗಳಲ್ಲಿ ಹಬಲ್ ದೇವತೆಯ ಮೂರ್ತಿ ಮುಖ್ಯವಾಗಿತ್ತು. ಆದರೆ ಶಿವಲಿಂಗವನ್ನು ಕಾಬಾದ ಒಳಗೆ ಇಟ್ಟಿದ್ದರು ಎಂಬುದಕ್ಕೆ ಯಾವುದೇ ಐತಿಹಾಸಿಕ ಸಾಕ್ಷ್ಯ ಇಲ್ಲ. ಈಗ ಮುಖ್ಯ ಪ್ರಶ್ನೆ, ಕಾಬಾದ ಒಳಗೆ ಶಿವಲಿಂಗವಿದೆ ಎಂಬ ಮಾತು ಎಲ್ಲಿಂದ ಬಂತು?
ಕೆಲವರು ಹಜರ್ ಅಸ್ವದ್ ಅನ್ನು ಶಿವಲಿಂಗ ಎಂದು ಹೇಳುತ್ತಾರೆ. ಏಕೆಂದರೆ ಶಿವಲಿಂಗಕ್ಕೆ ಹಾಲು ಎಣ್ಣೆ ಹಾಕುವಂತೆ ಅಲ್ಲಿ ಕಪ್ಪು ಕಲ್ಲನ್ನು ಮುತ್ತುತ್ತಾರೆ, ಸುತ್ತಲೂ ತಿರುಗುತ್ತಾರೆ ಎಂದು ಹೋಲಿಕೆ ಮಾಡುತ್ತಾರೆ. ಆದರೆ ಇದು ಕೇವಲ ಹೋಲಿಕೆ ಮಾತ್ರ. ಹಜರ್ ಅಸ್ವದ್ ಒಂದು ಕಪ್ಪು ಕಲ್ಲು. ಅದನ್ನು ದೇವದೂತ ಗಬ್ರಿಯೆಲ್ ಇಬ್ರಹೀಂಗೆ ಕೊಟ್ಟನು ಎಂದು ನಂಬಿಕೆ. ಇದು ಶಿವಲಿಂಗದಂತೆ ಆಕಾರದಲ್ಲಿಲ್ಲ, ಅದರ ವಿವರಣೆಯೂ ಹೊಂದಿಕೆಯಾಗುವುದಿಲ್ಲ. ಇದು ಒಂದು ಮಿಥ್ಯ ಅಥವಾ ತಪ್ಪು ತಿಳುವಳಿಕೆಯಿಂದ ಬಂದಿದೆ. ಪ್ರವಾದಿ ಮಹಮ್ಮದ್ ಅವರು ಮೆಕ್ಕಾಕ್ಕೆ ಮರಳಿದಾಗ ಕಾಬಾದೊಳಗಿನ ಎಲ್ಲಾ ಮೂರ್ತಿಗಳನ್ನು ಕೆಡವಿದರು, ಕೇವಲ ಕಾಬಾವನ್ನು ಮಾತ್ರ ಉಳಿಸಿದರು. ಆದರೆ ಶಿವಲಿಂಗವನ್ನು ಮುಚ್ಚಿಹಾಕಿದರು ಎಂಬುದಕ್ಕೆ ಯಾವುದೇ ಆಧಾರ ಇಲ್ಲ. ನಿಜವಾದ ಹಿಂದೂ ಧರ್ಮದಲ್ಲಿ ಶಿವನ ಮೂರನೇ ಕಣ್ಣು ತೆರೆದರೆ ಪ್ರಳಯವಾಗುತ್ತದೆ ಎಂದು ನಮಗೆಲ್ಲ ಗೊತ್ತು. ಅಂತಹ ಮಹಾಶಿವನನ್ನು ಯಾರಾದರೂ ಬಂಧಿಸಬಲ್ಲರಾ? ಅದನ್ನು ನಂಬುವುದು ಹೇಗೆ ಸಾಧ್ಯ? ಒಂದು ದೇವರನ್ನು ಆರಾಧಿಸುವುದು ಒಂದು ರೀತಿ, ಮತ್ತೊಂದು ದೇವರನ್ನು ಬಂಧಿಸುವುದು ಬೇರೆ ರೀತಿ. ಇದು ತರ್ಕಕ್ಕೆ ಹೊಂದಿಕೊಳ್ಳುವುದಿಲ್ಲ. ಮುಸ್ಲಿಮರು ಹಜ್ ಯಾತ್ರೆಯಲ್ಲಿ ಜಮರಾತ್ ಸ್ತಂಭಗಳಿಗೆ ಕಲ್ಲು ಎಸೆಯುವುದು ಶೈತಾನನ್ನು ತಡೆಯುವ ಸಂಕೇತ. ಇದು ಅವರ ನಂಬಿಕೆ. ಆದರೆ ಇದನ್ನು ಶಿವನೊಂದಿಗೆ ಸಂಬಂಧಿಸಿ ಹೇಳುವುದು ಸರಿಯಲ್ಲ. ಕಾಬಾದ ಒಳಗೆ ಹೋದರೆ ಏನು ಕಾಣುತ್ತದೆ? Kaaba ಕಟ್ಟಡದ ಉದ್ದ ಸುಮಾರು ನಲವತ್ತೆರಡು ಅಡಿ, ಅಗಲ ಮೂವತ್ತಾರು ಅಡಿ. ಅದನ್ನು ಚಿನ್ನದ ವಿನ್ಯಾಸದ ಬಟ್ಟೆ ಕಿಸ್ವಾದಿಂದ ಮುಚ್ಚಲಾಗಿದೆ. ಪ್ರತಿ ವರ್ಷ ಬದಲಾಯಿಸುತ್ತಾರೆ. ಒಳಗೆ ಚಿನ್ನದ ಬಾಗಿಲು, ಮೂರು ದೊಡ್ಡ ಸ್ತಂಭಗಳು, ಮಧ್ಯದಲ್ಲಿ ಸುಗಂಧ ದ್ರವ್ಯಗಳ ಪೆಟ್ಟಿಗೆ, ದೀಪಗಳು, ಕುರಾನ್ ಶಾಸನಗಳು. ಒಂದು ಮೂಲೆಯಲ್ಲಿ ವಿಶೇಷ ಕಲ್ಲು, ಅಲ್ಲಿ ಪ್ರವಾದಿ ಮಹಮ್ಮದ್ ಪ್ರಾರ್ಥಿಸಿದರು ಎಂದು ನಂಬಿಕೆ. ಇವುಗಳ ಹೊರತು ಯಾವ ಮೂರ್ತಿ, ಶಿಲೆ, ಫೋಟೋ ಇಲ್ಲ. ಹಿಂದೂಗಳು ಅಥವಾ ಬೇರೆ ಧರ್ಮದವರು ಮೆಕ್ಕಾಕ್ಕೆ ಏಕೆ ಹೋಗಲಾರರು? ಏಕೆಂದರೆ Kaaba ಅಲ್ಲಾಹನ ಮನೆ. ಅಲ್ಲಿ ಕೇವಲ ಮುಸ್ಲಿಮರು ಮಾತ್ರ ಒಳ್ಳೆಯ ಮನಸ್ಸಿನಿಂದ ಪ್ರಾರ್ಥಿಸುತ್ತಾರೆ ಎಂಬ ನಂಬಿಕೆ. ಬೇರೆ ಧರ್ಮದವರು ಬಂದರೆ ಅಲ್ಲಾಹ್ಗೆ ಅಗೌರವ ಆಗಬಹುದು ಎಂದು ಭಯ. ಇದು ಅವರ ಧಾರ್ಮಿಕ ನಿಯಮ. ಪ್ರಪಂಚದ ನಾಲ್ಕು ಮೂಲಗಳಿಂದ ಮುಸ್ಲಿಮರು ಮೆಕ್ಕಾಕ್ಕೆ ಬರುತ್ತಾರೆ. ಒಂದು ಬಾರಿ ಹೋಗಬೇಕು ಎಂಬ ಆಸೆ ಇರುತ್ತದೆ. ನಮಾಜ್ ಮಾಡುವಾಗ ಕಾಬಾದ ದಿಕ್ಕಿನಲ್ಲಿ ತಿರುಗುತ್ತಾರೆ. ಈಗ ನಿಮ್ಮ ಮನಸ್ಸಿನಲ್ಲಿ ಇರಬಹುದಾದ ಪ್ರಶ್ನೆ, ಇದೆಲ್ಲ ಸುಳ್ಳು ಸುದ್ದಿಗಳ ಹಿಂದೆ ಏನಿದೆ? ಇದು ಎರಡು ಧರ್ಮಗಳ ನಡುವಿನ ದ್ವೇಷ ಹುಟ್ಟಿಸಲು ಹರಡುವ ಮಾಹಿತಿ. ಯಾವುದೇ ಐತಿಹಾಸಿಕ ಸಾಕ್ಷ್ಯ ಇಲ್ಲದೆ ಇಂತಹ ಮಾತುಗಳನ್ನು ಹಬ್ಬಿಸುವುದು ಸರಿಯಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲಾ ಧರ್ಮಗಳನ್ನು ಗೌರವಿಸುವ ಸಂಸ್ಕೃತಿಯಿದೆ. ಆದ್ದರಿಂದ ಎಲ್ಲರ ನಂಬಿಕೆಗಳನ್ನು ಗೌರವಿಸೋಣ. ಸ್ನೇಹಿತರೆ, ಇದು ನಿಜವಾದ ಇತಿಹಾಸ ಮತ್ತು ಸತ್ಯ. ಮೆಕ್ಕಾದಲ್ಲಿ ಶಿವಲಿಂಗವನ್ನು ಮುಚ್ಚಿಹಾಕಿದರು ಎಂಬುದು ಸುಳ್ಳು. ಇದು ಕೇವಲ ತಪ್ಪು ತಿಳುವಳಿಕೆಯಿಂದ ಬಂದಿದೆ. ನಿಮಗೆ ಇಷ್ಟವಾಯಿತಾ? ಇನ್ನಷ್ಟು ರೋಚಕ ಮಿಥಾಲಜಿ ಮತ್ತು ಫ್ಯಾಕ್ಟ್ಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೀವು ಏನು ಯೋಚಿಸುತ್ತೀರಿ? ಮತ್ತೊಂದು ಹೊಸ ವಿಷಯದೊಂದಿಗೆ ಬೇಗ ಬರುತ್ತೇನೆ. ನಿಮ್ಮ ಶ್ರಮಕ್ಕೆ ಧನ್ಯವಾದಗಳು. Thank you for watching. Jai Hind, Jai Bharat.